ಹಲೋ ಗೈಸ್, ಪ್ರಕೃತಿ ಸೊಬಗು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ನೋಡಿ, ಫ್ಲಿಪ್ಕಾರ್ಟ್ನಿಂದ ಖರೀದಿಸಿದ ತರಕಾರಿ ಬೀಜಗಳು, ಬಗೆ ಬಗೆಯ ತರಕಾರಿ ಬೀಜಗಳು ಇದರಲ್ಲಿ ಇದೆ. ಕೇವಲ ನೂರ ಎಪ್ಪತ್ತೇಳು ರೂಪಾಯಿಗೆ ಮೂವತ್ತಕ್ಕಿಂತಲೂ ಹೆಚ್ಚು ಜಾತಿಯ ತರಕಾರಿ ಬೀಜಗಳು, ಹಾಗೆಯೇ ಅದರೊಂದಿಗೆಯೇ ಇಪ್ಪತ್ತಕ್ಕಿಂತಲೂ ಜಾಸ್ತಿ ಹೂವಿನ ಬೀಜಗಳು ಇದರಲ್ಲಿ ಇವೆ. ಈ ಬೀಜಗಳು ಹೈಬ್ರಿಡ್ ಜಾತಿಯ ತರಕಾರಿ ಬೀಜಗಳಾಗಿವೆ. ಇದಕ್ಕಿಂತಲೂ ಮೊದಲು ನಾನು ಈ ಬೀಜವನ್ನು ಖರೀದಿಸಿ ತರಕಾರಿಯನ್ನು ಬೆಳೆಸಿದ್ದೇನೆ. ಈ ತರಕಾರಿ ಬೀಜವನ್ನು ಸುಲಭವಾಗಿ ಹಾಗೂ ಸರಳವಾಗಿ ನಮ್ಮ ಮನೆಯಲ್ಲಿ ಹೇಗೆ ಬೆಳೆಸಬಹುದು ಅಂತೇಳಿ ಈಗ ನಾನು ನಿಮಗೆ ಹೇಳಲು ಬಯಸುತ್ತೇನೆ. ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ಹಾಗೂ ವಿಡಿಯೋ ಲೈಕ್ ಆದರೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಕಮೆಂಟ್ಸ್ ಮಾಡಿ. ನೋಡಿ, ಈ ರೀತಿ ಕಾಗದದ ಕಪ್ಪನ್ನು ನಾನು ಮೊಳಕೆ ಬರಲು ಬಳಸ್ತೇನೆ. ಹೀಗೆ ಕೋಕೋಪೀಟ್, ಮರಳು ಹಾಗೂ ಸುಡುಮಣ್ಣು ಇವುಗಳ ಮಿಶ್ರಣವನ್ನು ಮೊದಲು ನಾನು ರೆಡಿ ಮಾಡುತ್ತೇನೆ. ನೋಡಿ, ಈ ರೀತಿ ಚೆನ್ನಾಗಿ ಮಿಶ್ರಣ ಮಾಡಬೇಕು. ನಂತರ ಈ ಮಿಶ್ರಣವನ್ನು ಆ ಕಾಗದದ ಕಪ್ಪಿಗೆ ಫುಲ್ ಹಾಕಬೇಕು. ನೋಡಿ, ನಾನು ಯಾವ ರೀತಿಯಾಗಿ ಈ ಕಾಗದದ ಕಪ್ಗಳಿಗೆ ಈ ಮಿಶ್ರಣವನ್ನು ಹಾಕಿದ್ದೇನೆ ಅಂತ. ನಂತರ ಈ ಮಿಶ್ರಣದ ಕಪ್ಪಿಗೆ ನೀರನ್ನು ಎರೆಯಬೇಕಾಗ್ತದೆ. ಯಾಕೆಂತ ಹೇಳಿದರೆ ಬೀಜವನ್ನು ಹಾಕಿದ ಮೇಲೆ ನೀರನ್ನು ಹಾಕಿದರೆ ಅದು ಸರಿಯಾಗಿ ಮೊಳಕೆ ಬರುವುದಿಲ್ಲ. ಅದಕ್ಕೋಸ್ಕರ ಈ ರೀತಿ ಮಾಡಬೇಕು. ನಂತರ ನಮಗೆ ಬೇಕಾದಂಥ ಬೀಜಗಳನ್ನು ಈ ಕಪ್ಪಿಗೆ ಸ್ಪ್ರೆಡ್ ಮಾಡಿ ಹಾಕಬೇಕು.
ನೋಡಿ, ಕೊತ್ತಂಬರಿ ಬೀಜವನ್ನು ಹಾಕಿದ್ದೇನೆ. ನಂತರ ಈ ಬೀಜದ ಮೇಲೆ ಆ ಮಿಶ್ರಣವನ್ನು, ಮಾಡಿದಂಥ ಮಿಶ್ರಣವನ್ನು ಇದರ ಮೇಲೆ ಹಾಕಿ ಈ ರೀತಿ ಗಟ್ಟಿಗೊಳಿಸಬೇಕು. ಈ ರೀತಿ ಮಾಡುವುದರಿಂದ ಮೊಳಕೆ ಬಂದಾಗ ಗಿಡ ವಾಲುವುದಿಲ್ಲ. ನೋಡಿ, ಪ್ರತಿಯೊಂದು ಕಪ್ಪಿಗೆ ಕೂಡ ನಾನು ಬೇರೆ ಬೇರೆ ತರಕಾರಿ ಬೀಜಗಳನ್ನು ಹಾಕುತ್ತಾ ಇದ್ದೇನೆ. ಹಾಗೆ ಅದರ ಮೇಲೆ ಈ ರೀತಿ ಆ ಮಿಶ್ರಣವನ್ನು ಹಾಕಿ ಗಟ್ಟಿ ಮಾಡ್ತಾ ಇದ್ದೇನೆ. ಈ ರೀತಿ ಕೈಯಲ್ಲಿ ಅದನ್ನು ಒತ್ತಿ ಗಟ್ಟಿ ಮಾಡಬೇಕಾಗ್ತದೆ. ನೋಡಿ, ಈ ರೀತಿ ಮಾಡಿದ ಮೇಲೆ ಒಂದು ಹತ್ತು ಹದಿನೈದು ದಿನದಲ್ಲಿ ಗಿಡಗಳು ಎಷ್ಟು ಚೆನ್ನಾಗಿ ಮೊಳಕೆ ಬಂದಿವೆ. ಕೆಲವೊಂದು ಗಿಡಗಳು ಹಿಂದೆ ಮುಂದೆ ಆಗುತ್ತವೆ. ಎಲ್ಲವೂ ಗಿಡಗಳು ಮೊಳಕೆ ಹಾಕಿದಂಥ ಬೀಜಗಳು ಒಮ್ಮೆಲೆ ಮೊಳಕೆ ಬರುವುದಿಲ್ಲ, ಕೆಲವೊಮ್ಮೆ ಬೇಗನೆ ಬರುತ್ತದೆ. ಇನ್ನು ಕೆಲವು ತರಕಾರಿ ಬೀಜಗಳು ಸ್ವಲ್ಪ ನಿಧಾನವಾಗಿ ಮೊಳಕೆ ಬರುತ್ತದೆ. ನಂತರ ಇದನ್ನು ನಾನು ಈ ಕಾಗದದ ಕಪ್ಪಲ್ಲಿ ಮೊಳಕೆ ಬಂದಂತಹ ತರಕಾರಿ ಗಿಡವನ್ನು ಶಿಫ್ಟ್ ಮಾಡಲು ಈ ರೀತಿ ಒಂದು ಮಣ್ಣನ್ನು ಅಗೆದು ರೆಡಿ ಮಾಡಿಟ್ಟಿದ್ದೇನೆ. ಹಾಗೆಯೇ ಅದಕ್ಕೆ ಪುನಃ ಅದೇ ರೀತಿ ಕೊಕ್ಕೋಪೀಟ್, ಸುಡುಮಣ್ಣು ಹಾಗೂ ಮರಳು ಮಿಶ್ರಿತ ಮಾಡಿದಂತಹ ಮಣ್ಣನ್ನು ಈ ನೆಡಲು ರೆಡಿ ಮಾಡಿದಂತಹ ಆ ಒಂದು ಜಾಗದಲ್ಲಿ ಇದನ್ನು ಈ ರೀತಿ ಹಾಕಬೇಕು. ನೋಡಿ, ಈ ಮಿಶ್ರಣವನ್ನು ನಾನು ಆ ಗಿಡವನ್ನು ನೆಡಲು ಸಿದ್ಧ ಮಾಡಿದಂತಹ ಜಾಗಕ್ಕೆ ಮಿಶ್ರಣವನ್ನು ಹಾಕುತ್ತಾ ಇದ್ದೇನೆ. ನೋಡಿ, ಮಿಶ್ರಣವನ್ನು ಹಾಕಿದ ಮೇಲೆ ನಾನು ಯಾವ ರೀತಿ ಮೊಳಕೆ ಬಂದಂಥ ಗಿಡವನ್ನು ನೆಡುತ್ತೇನೆ ಅಂತೇಳಿ ನೋಡಿ.
ನಂತರ ಇದಕ್ಕೆ ಪುನಃ ನಾವು ನೀರನ್ನು ಹಾಕಬೇಕಾಗ್ತದೆ. ಯಾಕೆಂತ ಹೇಳಿದರೆ ನೀರನ್ನು ಹಾಕಿದಾಗ ಗಿಡವನ್ನು ನೆಟ್ಟ ಮೇಲೆ ನೀರನ್ನು ಹಾಕುವುದಕ್ಕಿಂತ ಈ ಮರಳು ಮಿಶ್ರಿತ ಮಣ್ಣನ್ನು ಹಾಕಿದ ಮೇಲೆ ನೀರನ್ನು ಹಾಕಿದರೆ ಬಹಳ ಉತ್ತಮ. ಈ ರೀತಿ ಆ ಒಂದು ಗಿಡವನ್ನು ನೆಡುವ ಜಾಗದಲ್ಲಿ ಈ ರೀತಿ ನೀರನ್ನು ಹಾಕಿ ನಾವು ರೆಡಿ ಮಾಡಬೇಕಾಗ್ತದೆ. ಈ ರೀತಿ ಮಾಡುವುದರಿಂದ ಗಿಡಕ್ಕೆ ಯಾವುದೇ ರೀತಿಯ ಹಾನಿ ಉಂಟಾಗುವುದಿಲ್ಲ. ನಂತರ ಈ ರೀತಿ ಮಣ್ಣನ್ನು ಸರಿಯಾಗಿ ಮಿಕ್ಸ್ ಮಾಡಿ ನಾವು ಮೊಳಕೆ ಬಂದಂತಹ ಗಿಡವನ್ನು ಕಪ್ಪು ಸಮೇತ ಕೂಡ ನೆಡಬಹುದು. ಯಾಕೆಂತ ಹೇಳಿದರೆ ಅದು ಕಾಗದದ ಕಪ್ಪಾಗಿರುವುದರಿಂದ ಅದು ಅಲ್ಲಿಯೇ ಕೊಳೆತು ಹೋಗುವ ಹೋಗುತ್ತದೆ. ಆದುದರಿಂದ ಕಪ್ಪನ್ನು ತೆಗೆಯಬೇಕೆಂಬುದು ಅವಶ್ಯಕತೆ ಇಲ್ಲ. ಈ ರೀತಿ ಕಪ್ಪು ಸಮೇತ ಮೊಳಕೆ ಬಂದಂತಹ ಗಿಡವನ್ನು ಅಲ್ಲಿ ನೆಟ್ಟು ಅದರ ಬುಡಕ್ಕೆ ಸುತ್ತಲಿದ್ದಂಥ ಮಣ್ಣನ್ನು ಅದಲ್ಲಿ ಅದರ ಬುಡಕ್ಕೆ ಹಾಸಬೇಕು. ನೋಡಿ ಯಾವ ರೀತಿ ನಾನು ಅದರ ಗಿಡದ ಸುತ್ತಲೂ ಮಣ್ಣನ್ನು ನಾನು ಹಾಕಿದ್ದೇನೆ ಎಂಬುದನ್ನು ನೋಡಿ. ಹೀಗೆ ಮೊಳಕೆ ಬಂದಂತಹ ಪ್ರತಿಯೊಂದು ಗಿಡವನ್ನು ಇಲ್ಲಿ ಸಿದ್ಧ ಮಾಡಿದಂತಹ ಜಾಗದಲ್ಲಿ ನೆಟ್ಟು ನಂತರ ಅದರ ಬದಿಯಲ್ಲಿದ್ದಂಥ ಎಲ್ಲ ಮಣ್ಣುಗಳನ್ನು ಆ ಬುಡಕ್ಕೆ ಸೇರಿಸಿ ಗಿಡವನ್ನು ನೆಡುತ್ತಾ ಇದ್ದೇನೆ. ಈ ರೀತಿ ಮಾಡುವುದರಿಂದ ಗಿಡ ಚೆನ್ನಾಗಿ ಬೆಳೆಯುತ್ತದೆ ಮತ್ತು ಯಾವುದೇ ರೀತಿಯ ಗಿಡಕ್ಕೆ ಹಾನಿ ಉಂಟಾಗುವುದಿಲ್ಲ. ನೆಟ್ಟಂತಹ ಪ್ರತಿಯೊಂದು ಗಿಡವೂ ಬದುಕುತ್ತದೆ. ಈ ರೀತಿ ನಾವು ಸುಲಭವಾಗಿ ಮತ್ತು ಸರಳವಾದ ರೀತಿಯಲ್ಲಿ ತರಕಾರಿ ಗಿಡವನ್ನು ಬೆಳೆಸಬಹುದು.
ಈ ವಿಡಿಯೋವನ್ನು ಕೊನೆಯ ತನಕ ನೋಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.